ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ದ ಅಂದಿನ ಕಾಂಗ್ರೆಸ್ನ ಮನಸ್ಥಿತಿಗೂ ಇಂದಿನ ಕಾಂಗ್ರೆಸ್ನ ಮನಸ್ಥಿತಿಗೂ ಯಾವುದೇ ಬದಲಾವಣೆಯಾಗಿಲ್ಲ ಎಂದು ರಾಜ್ಯ ಬಿಜೆಪಿ ಶಿಸ್ತು ಸಮಿತಿ ಅಧ್ಯಕ್ಷ ಲಿಂಗರಾಜ್ ಪಾಟೀಲ್ ವಾಗ್ದಾಳಿ ನಡೆಸಿದರು. ಅವರು ಶಿರಸಿ ನಗರದ ಜಿಲ್ಲಾ ಬಿಜೆಪಿ ಕಚೇರಿಯ ದೀನದಯಾಳ ಭವನದಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ತುರ್ತು ಪರಿಸ್ಥಿತಿಯ ಕರಾಳ ಇತಿಹಾಸಕ್ಕೆ ಐವತ್ತು ವರ್ಷ ಭಾರತೀಯ ಪ್ರಜಾಪ್ರಭುತ್ವ ಕರಾಳ ಅಧ್ಯಾಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ತುರ್ತು ಪರಿಸ್ಥಿತಿಯ ಮೂಲಕ ಇಪ್ಪತ್ತೊಂದು ತಿಂಗಳು ದೇಶದ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿತ್ತು. ಇದು ಭಾರತಕ್ಕಷ್ಟೇ ಅಲ್ಲದೆ ವಿಶ್ವ ಮಾನವ ಕುಲಕ್ಕೆ ಆಘಾತಕಾರಿ ಸಂಗತಿ ಎಂದರು. ಇಂದಿರಾ ಗಾಂಧಿಗೆ ತುರ್ತು ಪರಿಸ್ಥಿತಿ ಹೇರುವ ಅಗತ್ಯತೆ ಇರಲಿಲ್ಲ. ಯಾವುದೇ ಯುದ್ಧ, ಆಂತರಿಕ ಗಲಭೆ ಇರಲಿಲ್ಲ. ದೇಶಕ್ಕೆ ಆರ್ಥಿಕ ದುಸ್ಥಿತಿ ಬಂದಿರಲಿಲ್ಲ. ತನ್ನ ಅಧಿಕಾರ ಸ್ವಾರ್ಥಕ್ಕೆ ಕಾಂಗ್ರೆಸ್ ಶಕ್ತಿ ಪ್ರದರ್ಶಿಸಲು, ವಿರೋಧಿಗಳನ್ನು ಹತ್ತಿಕ್ಕಲು ಇಂದಿರಾ ಗಾಂಧಿ ಕರಾಳ ತುರ್ತು ಪರಿಸ್ಥಿತಿ ಹೇರಿದ್ದರು ಎಂದು ಆಪಾದಿಸಿದರು. ಇಂದಿರಾ ಗಾಂಧಿ ದಿಟ್ಟ ಮಹಿಳೆಯಾಗಿದ್ದರು. ಚೀನಾ ಯುದ್ಧದಲ್ಲಿ ದೇಶದ ಸಾಮರ್ಥ್ಯ ತೋರಿದ್ದರು. ವಾಜಪೇಯಿ ಅವರು ಇವರನ್ನು ದುರ್ಗೆಯಂತಲೇ ಸಂಬೋಧಿಸಿದ್ದರು. ಆದರೆ ತುರ್ತು ಪರಿಸ್ಥಿತಿ ಹೇರುವ ಮೂಲಕ ದೇಶದ ಪ್ರಜಾಪ್ರಭುತ್ವಕ್ಕೆ ಕಪ್ಪು ಚುಕ್ಕೆ ಇಟ್ಟರು ಎಂದರು. ಇದರ ವಿರುದ್ಧ ಅಂದು ಜನಸಂಘದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಜಾಗೃತಿ ಮೂಡಿಸಿದರು. ಇದರ ಪರಿಣಾಮ ತುರ್ತು ಪರಿಸ್ಥಿತಿಯಿಂದ ಜನ ವಿಮುಖ ಆಗುವಂತೆ ಆಯಿತು. ಇಂತಹ ಸ್ಥಿತಿ ಪ್ರಜಾಪ್ರಭುತ್ವಕ್ಕೆ ಮರುಕಳಿಸಬಾರದು ಎಂಬ ಕಾರಣಕ್ಕೆ ಈಗ ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದರು.
ಇಲ್ಲಿ ಒಂದಷ್ಟು ಯುವಕರಿದ್ದೀರಿ, ಬಹುಶಃ ಅವತ್ತು ತಾವು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಜನಿಸಿರ್ಲಿಕ್ಕಿಲ್ಲ, ಕೆಲವರು ಜನಿಸಿದ್ವಿ ನಾವು, ಆದರೆ ನಮಗೆ ಅದರ ಅರಿವಿಲ್ಲ. ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ದೇಶವನ್ನು ನೂಕಿದ್ರು ಅಂತ ಹೇಳಿ, ಅಂದರೆ ಆ ಒಂದು ಕರಾಳ ದಿನ ದಿನಾಚರಣೆಯ ಆ ಕರಾಳ ದಿನ ದಿನಗಳನ್ನು ಸುಮಾರು ಇಪ್ಪತ್ತೊಂದು ತಿಂಗಳ ಕಾಲ ಈ ದೇಶದ ಒಂದು ಪ್ರಜಾಪ್ರಭುತ್ವದ ಒಂದು ಕೊಗ್ಗಲೆ ಏನಾಗಿತ್ತು ಅದನ್ನು ನೆನಪು ಮಾಡ್ಕೊಳ್ಳಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎನ್ಎಸ್ ಹೆಗ್ಡೆ ಕರ್ಕಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದ ಜನ ಕರಾಳ ಪರಿಸ್ಥಿತಿ ಅನುಭವಿಸುತ್ತಿದ್ದಾರೆ. ಅಭಿವೃದ್ಧಿ ಇಲ್ಲ, ಆರ್ಥಿಕ ಪರಿಸ್ಥಿತಿ ಕುಸಿದಿದೆ ಎಂದರು.
ಸರ್ಕಾರದ ಎರಡು ವರ್ಷದ ವೈಫಲ್ಯತೆಯನ್ನು ಇಟ್ಕೊಂಡು, ಸರ್ಕಾರದ ಭ್ರಷ್ಟಾಚಾರವನ್ನು ಇಟ್ಕೊಂಡು ಸಾಮಾನ್ಯ ಜನರಿಗೆ ಏನು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕೊಡಬೇಕಾಗಿತ್ತ ಅದರಲ್ಲೂ ತಾರತಮ್ಯ ಮಾಡ್ತಾ ಇದ್ದಾರೆ. ಕೇವಲ ಮೋದಿಯವರಿಗೆ ಹೆಸರು ಬರುತ್ತೆ ಅನ್ನುವಂಥ ದುರುದ್ದೇಶದಿಂದ ನಮ್ಮ ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳನ್ನು ಇವತ್ತು ಬಡವರಿಗೆ ತಲುಪಿಸಲಿಕ್ಕೆ.
ಸರ್ಕಾರ ವಿಫಲ ಆಗಿದೆ ಅನ್ನುವಂಥದ್ದನ್ನು ಇಟ್ಕೊಂಡು ಮತ್ತು ಗ್ರಾಮ ಪಂಚಾಯತ್ಗಳಿಗೆ ಏನು ಅನುದಾನಗಳನ್ನು ಸರ್ಕಾರ ಕೊಡಬೇಕಾಗಿತ್ತ ಅದನ್ನು ಕೊಡ್ತಾ ಇಲ್ಲ.
ನಂತರ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಸುಬ್ರಾಯ್ ವಾಳ್ಕೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್, ಆರ್ಡಿ ಹೆಗಡೆ ಜಾನ್ಮನೆ, ಉಷಾ ಹೆಗಡೆ, ಸಂತೋಷ್ ತಳವಾರ್, ರೇಖಾ ಹೆಗಡೆ, ವಿನಾಯಕ್ ನಾಯ್ಕ್ ಮುಂತಾದವರು ಪಾಲ್ಗೊಂಡಿದ್ದರು. ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಪ್ರೇಮಕುಮಾರ್ ನಾಯ್ಕ್ ನಿರೂಪಿಸಿದರು. Nudisiri news desk, Sirsi.